ಸ್ವಾಮಿ ವಿವೇಕಾನಂದರ ಹತ್ರ ಏನ್ರಿ ಸಿದ್ದರಾಮಯ್ಯ, ಸ್ವಾಮಿ ವಿವೇಕಾನಂದರ ಹತ್ರ ಒಬ್ಬ ಹೋದ. ಗುರುಗಳೇ, ಬಹಳ ಪಾಪಗಳನ್ನು ಮಾಡಿಬಿಟ್ಟಿದ್ದೀನಿ, ಬಹಳ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೀನಿ, ಈ ಬದುಕಿನಲ್ಲಿ ಒಂದಿಷ್ಟು ಆಸಕ್ತಿ ಅನ್ನೋದು ಉಳಿದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ. Then is there any alternative for suicide? ಆತ್ಮಹತ್ಯೆ ಬಿಟ್ಟು ಈ ಬದುಕನ್ನು ಬದಲಾಯಿಸಿಕೊಳ್ಳುವ ಬೇರೆ ದಾರಿಗಳೇನಾದರೂ ಇವೆಯೇ ಕೇಳ್ದ. ವಿವೇಕಾನಂದ ಬಹಳ ಚಂದ ಎರಡೇ ಶಬ್ದ ಹೇಳಿದ್ರು, ಎರಡರಿಂದ ಮೂರು ಶಬ್ದ. ಈ ಶಬ್ದ ಅನ್ನೋದಿದೆಯಲ್ಲ, ಅದರಷ್ಟು ಡೇಂಜರಸ್, ಅದರಷ್ಟು ಕನ್ಸ್ಟ್ರಕ್ಟಿವ್ ವಸ್ತು ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲ. ಅನೇಕ ಸಾರಿ ನಾ ಈ ಮಾತನ್ನು ಹೇಳ್ತಿರ್ತೇನೆ, ಪ್ರಪಂಚದಲ್ಲಿ ಒಳ್ಳೆಯದೇನಾದರೂ ಆಗಿದ್ದರೆ, ಕೆಟ್ಟದ್ದೇನಾದರೂ ಆಗಿದ್ದರೆ, ಅದೆಲ್ಲವೂ ಕೂಡ ನಮ್ಮ ಭಾಷಿಕ ಗ್ರಹಿಕೆಯ ತಪ್ಪುಗಳಿಂದಾಗಿವೆಯೇ ವಿನಃ ಬೇರೆ ಯಾವುದೇ ಕಾರಣಕ್ಕಾಗಿ ಆಗಿಲ್ಲ. ಈ ಮಾತನ್ನು ನಾನು ಏನ್ ಹೇಳ್ತಾ ಇದ್ದೀನಿ, ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿ ಬಸವಣ್ಣ ಕೆಲಸ ಮಾಡ್ತಿದ್ರೆ, ಇದೇ ಹನ್ನೆರಡನೇ ಶತಮಾನದಲ್ಲಿ ಇರಾನ್ದಲ್ಲಿ ಒಬ್ಬ ಸಂತ ಕೆಲಸ ಮಾಡ್ತಿದ್ದ. ಅವನ ಹೆಸರು ಶಾಮ್ ಎ ತಬ್ರೀಜ್. ಅವನೊಂದು ಚಿಕ್ಕ, ಪ್ರಪಂಚದಲ್ಲಿ ಅತ್ಯಂತ ಚಿಕ್ಕ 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 ಪುಸ್ತಕಗಳಿದ್ದಾವೆ, ದೊಡ್ಡ ಪುಸ್ತಕಗಳಲ್ಲ. I'm not going to talk. ಅಂಥ ಒಂದು ಅತ್ಯಂತ ಚಿಕ್ಕ ಪುಸ್ತಕವನ್ನು ನಮ್ಮ ರಮಣ ಮಹರ್ಷಿಗಳು ಬರೆದರು. ಅಂಥದೇ ಒಂದು ಚಿಕ್ಕ ಪುಸ್ತಕವನ್ನ ಇರಾನದ ಈ ಸಂತ ಬರೆದಿದ್ದಾನೆ. ಆ ಪುಸ್ತಕದ ಹೆಸರು ವಕಾಲತ್ ಎ ಶಾಮ್ ಎ ತಬ್ರೀಜ್. ವಕಾಲತ್ ಎ ಶಾಮ್ ಎ ತಬ್ರೀಜ್ ಏನ್ ಬರೆದಿದ್ದಾನೆ? ನಲವತ್ತು ಸಾಲಗಳನ್ನು ಬರೆದಿದ್ದಾನೆ. Just forty lines. I am talking of the words. ಈಗ ನಾನು ಬರ್ತಾ ಇರ್ತಕ್ಕಂಥ ಪಾಯಿಂಟ್ ಏನಪ್ಪಾ ಅಂದ್ರೆ, ಒಂದು ಪದ ನಮ್ಮ ಬದುಕನ್ನ ಬದಲಾಯಿಸಬಲ್ಲದು, ಒಂದು ಪದದಲ್ಲಿರುವ ವಿಚಾರ ಪ್ರಪಂಚವನ್ನ ಬದಲಾಯಿಸಬಲ್ಲದು ಅನ್ನೋದಕ್ಕೆ ಸಾಕ್ಷಿ ಶಾಮೆ ತಬ್ರೀಜ್ನಿಂದ ಇವತ್ತು ಬಸವ ಜಯಂತಿಯವರೆಗೆ.
ವಿವೇಕಾನಂದರ ಹತ್ರ ಹೋದ ಪಾಪಿಗೆ ಅವರೇನು ಮಂತ್ರ ಹಾಕಲಿಲ್ಲ, ಚೀಟಿ ಕಟ್ಟಲಿಲ್ಲ, ತಾಯಿತ ಕೊಡ್ಲಿಲ್ಲ. ಒಂದು ತ್ರೀ ವರ್ಡ್ಸ್ ಇರ್ತಕ್ಕಂಥ ಒಂದು ಸೆಂಟೆನ್ಸ್ ಎದುರು, ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಶಿಷ್ಯನೇ, ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ, ಬಿ ಬಾರ್ನ್ ಅಗೈನ್ ಅಂತ ಹೇಳಿ, ಇನ್ನೊಮ್ಮೆ ಹುಟ್ಟಿ ಬಿಡು ಸಾಕು. ಅಲ್ಲ ಸ್ವಾಮಿ, ಈಗ ಹುಟ್ಟಿದ್ದೀನಿ, ನಾನು ಹುಟ್ಟನ್ನ ಗ್ರಹಿಸೋದು, ನಾವು ಹುಟ್ಟನ್ನ ಗ್ರಹಿಸೋದು, ಸಂತರು ಚಿಂತಕರು ಹುಟ್ಟನ್ನ ಗ್ರಹಿಸೋದು, ಎಲ್ಲಿ ವ್ಯತ್ಯಾಸ ಇದೆ? ವಿವೇಕಾನಂದರು ಹೇಳಿದ್ರು, ಹೀಗೆ ಹುಟ್ಟೋದು ಹುಟ್ಟಲ್ಲ, ಒಂದು ಕ್ಷಣ ಯಾವಾಗ ನಿನ್ನ ಆಲೋಚನೆ ಬದಲಾಯಿತೋ ಅದು ಮರು ಹುಟ್ಟು. ಎಲೆಗಳನ್ನ ಕಳಚಿಕೊಂಡು ಮರ ಹಸಿದಾಗ್ತದೆ, ಪೊರೆ ಕಳಚಿಕೊಂಡು ಹಾವು ಹಸಿದಾಗ್ತದೆ, ಆದ್ರೆ ಮನುಷ್ಯ ಹೊಸಬನಾಗ್ಬೇಕಲ್ಲ. ನಿದ್ದೆಗೊಮ್ಮೆ ನಿತ್ಯ ಜನ ನಿತ್ಯ ಮರಣ, ಎದ್ದು ಸಾರಿ ಹೊಸತುದನ ಜನನ. ನಮ ನಮಗೆ ಯಾಕಿಂತ ಹೇಸಿ ಬದುಕಿದೆ, ಇದು ಬದಲಾಗೋದಿಲ್ವೇ? ಬೇಂದ್ರೆ ಕೇಳಿದ್ರು, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ನಮಗೆ ಯಾಕಾಗ್ತಾ ಇಲ್ಲ? ನಿನಗೂ ಆಗ್ತದೆ. When when you change when you change your idea, the way that you are living. ಬಸವಣ್ಣನ ಪದಗಳು ಇಂಥ ಒಂದು ಸಂಚಲನವನ್ನ ಉಂಟು ಮಾಡಿದ್ದರಿಂದ ಇದು ಬಸವ ಜಯಂತಿ ಅಲ್ಲ. ಜಯಂತಿ ಅಂದ್ರೆ ಮರು ಹುಟ್ಟೋದು, ಹುಟ್ಟೋದು. ಇದು ಬಸವಣ್ಣನ ಜಯಂತಿ ಅಲ್ಲ, ನಮ್ಮ ನಮ್ಮ ಜಯಂತಿಗಳೂ ಕೂಡ ನಮ್ಮ ಆಲೋಚನೆ ಬದಲಾಗಿದ್ದರೆ, ಬದಲಾಗುತ್ತಿದ್ದರೆ. ಜಗತ್ತು ಬದಲಾಗಬೇಕಾಗಿಲ್ಲ. Nothing is needed to be change. ಬದಲಾಗಬೇಕಾಗಿರೋನು ಮನುಷ್ಯ. ಮನುಷ್ಯನ ದೃಷ್ಟಿಕೋನ ಬದಲಾಗ್ಬಿಡ್ತಂದ್ರೆ ಈ ಪ್ರಪಂಚ ಬದಲಾಗ್ತದೆ. ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಬಹಳ ಒಂದು ದೊಡ್ಡ ಮಾತನ್ನ ಹೇಳಿದ್ರು. ಅವರ ಅವರ ಶಿಷ್ಯ, the word ಶಿಷ್ಯ, ಟು ಬಿ ಎ ಶಿಷ್ಯ, becoming a shishya is not an ordinary thing. Ramakrishna ಪರಮಹಂಸರಿಗೆ ಬಂದು ಒಬ್ಬ ಕೇಳ್ದ, ಸ್ವಾಮಿ ಮೋಕ್ಷ ಅಂದ್ರೆ ಏನು? Then he said, the answer will be given by my Lattu Maharaj. ಇದ್ಯಾವ ದೊಡ್ಡ ಪ್ರಶ್ನೆ, ಅದನ್ನ ನಮ್ಮ ಲಟ್ಟು ಮಹಾರಾಜ್ ಹೇಳ್ತಾರೆ. ಯಾರು ಈ ಲಟ್ಟು ಮಹಾರಾಜ್ ಅಂತ ಅವನು ಇಡೀ ಆಶ್ರಮ ಎಲ್ಲ ಹುಡುಕಾಡ್ದ. ಜಿ ಕಹಾ ಹೇ ಲಟ್ಟು ಮಹಾರಾಜ್? ತೋ ಚಪಾತಿ ಪಕಾರ ಹೇ ಅಂದರ್. ಲಟ್ಟು ಮಹಾರಾಜ್ ಎಲ್ಲಿದ್ದಾನೆ ಅಂದ್ರೆ ಅವನು ಚಪಾತಿ ಮಾಡ್ತಾ ಇದ್ದಾನೆ ಒಳಗಡೆ, ಅವನೇ ಲಟ್ಟು ಮಹಾರಾಜ್.
ನೋಡಿ, ಬುದ್ಧನನ್ನ ಬುದ್ಧನ ಶಿಷ್ಯಂದಿರು ಯಾರು ಡಿಕ್ಲೇರ್ಡ್ ಶಿಷ್ಯಂದಿರಿದ್ರು ಅವರು ಕಟ್ಟಿಕೊಡ್ಲಿಲ್ಲ. ಗೇಟ್ ಕಾಯುವ ಒಬ್ಬ ಆನಂದ ಕಟ್ಟಿಕೊಟ್ಟ. ರಾಮಕೃಷ್ಣರನ್ನ ಒಬ್ಬ ಚಪಾತಿ ಮಾಡುವ ಮನುಷ್ಯ ಕಟ್ಟಿಕೊಡುವ ಮಟ್ಟಕ್ಕೆ ಒಬ್ಬ ಗುರುವಿನ ಪ್ರಭಾವ, ಒಬ್ಬ ಶಿಷ್ಯನ ಗ್ರಹಿಕೆ. ಬಹಳ ಗ್ರೇಟ್ ಪುಸ್ತಕವೊಂದನ್ನ ಸ್ಮರಿಸಿಕೊಂಡು, ಬಹಳ ದೊಡ್ಡ ಮನುಷ್ಯನೊಬ್ಬನನ್ನ ಸ್ಮರಿಸಿಕೊಂಡು, ನೀವು ಮರೆಯಬಾರದ ವ್ಯಕ್ತಿಯನ್ನ. ನನಗೆ ಚಿಕ್ಕವನಿದ್ದಾಗ ಯಾರು ಸಿದ್ದೇಶ್ವರ ಶ್ರೀಗಳನ್ನ ರೂಪಿಸಿದರೋ ಆ ಗುರುಗಳು ನನಗೆ ಸಾಯುವವರೆಗೂ ಕಲಿಸಿದ್ದು ಶ್ರೀರಾಮಾಯಣ ದರ್ಶನ. ತೀರುವ ಎಂಟು ದಿನ ಮೊದಲು, ಸಾರಿ ಎರಡು ದಿನ ಮೊದಲು ರಾಮಾಯಣ ದರ್ಶನ ಮೊದಲು ಒಂದು ಪದ್ಯ ನನಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕೆಮ್ಮು ಬರ್ತಾ ಇತ್ತು, ವಿಪರೀತ ಕೆಮ್ಮು ಬರ್ತಾ ಇತ್ತು. ಸಾಯುವ ಎರಡೇ ದಿನ ಮೊದಲು. ಸಾಯುವಾಗ ನನಗೆ ಎರಡು ಪುಸ್ತಕಗಳನ್ನ ಕೊಟ್ಟರು ಅವರು. He has given the most costliest gift if at all I have received in my life. ಈ ಪ್ರಪಂಚದಲ್ಲಿ ನಾನು ಇದುವರೆಗೆ ಪಡೆದ ಅತ್ಯಂತ ಶ್ರೀಮಂತವಾದ ಎರಡು ಕೊಡುಗೆಗಳು ಏನಾದರೂ ಇದಾವೆ ಅಂದ್ರೆ, it's not my bank balance, it's not my salary, it's not any awards, but two books that I received from the guru of my Sadguru. ಅವರ ಹೆಸರು ಎಂ ಆರ್ ಜಾಗೀರ್ದಾರ್. ಒಂದು ಪುಸ್ತಕ ಅವರು ರೆಫರ್ ಮಾಡಿದ್ರು, ವಚನವೇದ. ಆ ವಚನವೇದ ನಾನು ತಗೊಂಡಾಗ, ಸಣ್ಣ ಹುಡುಗ ನಾನು ಪುಸ್ತಕ ತಗೊಂಡು ನೋಡಿದಾಗ ಅದ್ರ ಮೇಲೆ ಬರೀ ಮ ಅಂತಿತ್ತು. ಏನು ಆಥರ್ ಹೆಸರು ಇಷ್ಟು ಚಿಕ್ಕದಾಗಿದೆ, ಬರೀ ಮ, ನನಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಕೊಡ್ತಾ ಕೆಮ್ತಾ ಹೇಳಿದ್ರು ಅವರು, ಏನ್ ಹೆಸರು ಇಷ್ಟೇ ಇದೆಯಲ್ಲ ಗುರುಗಳೇ? ಇಲ್ಲ, ನಿನ್ನ ಮುಂದೆ ಅರ್ಥ ಆಗ್ತದೆ, ಈಗ ಪುಸ್ತಕ ಇಟ್ಟುಕೊ. ಎರಡೇ ಸಂಪುಟಗಳನ್ನು ಬರೆದಿದ್ದ ನಾನು, ರಾಮಚಿ ರಾಮಕೃಷ್ಣ ವಚನವೇದ ಪೂರ್ವಾರ್ಧ ಮತ್ತು ಉತ್ತರಾರ್ಧ. ಈ ಪುಸ್ತಕದ ಮೇಲೆ ಬರೀ ಮ ಅಂತ ಹೆಸರಿದೆ. ಅದನ್ನ ತಿಳಿದುಕೊಳ್ಬೇಕಾದ್ರೆ ಮೂವತ್ತು ವರ್ಷ ಕಳೆದಿದ್ದೇನೆ. When I came to Mysore and visited Ramakrishna Ashrama, I came to know who is this ಮ. ಈ ಮ ಅವನನ್ನ ರಾಮಕೃಷ್ಣರ ಶಿಷ್ಯರಲ್ಲಿ ಮ ಮಹಾಶಯ ಅಂತಲೇ ಗುರುತಿಸ್ತಾರೆ. ಅವನ ಉದ್ದೇಶ ಏನಿತ್ತು, ಬದುಕಿನ ಉದ್ದೇಶ, ಎಲ್ಲವನ್ನೂ ಬಿಟ್ಟುಕೊಂಡು ಬಂದ ಮ ಮಹಾಶಯನಿಗೆ ಗುರುಗಳು ಬದುಕಿರುವವರೆಗೆ ಬದುಕಬೇಕು ಮತ್ತು ಅವರು ಗತಿಸಿದ ಕ್ಷಣವೇ ನಾನೂ ತೀರಿ ಬಿಡಬೇಕು. ಆಶ್ಚರ್ಯ ಅಂದ್ರೆ ಅವನು ಗುರುಗಳು ಇರುವವರೆಗೆ ಅಷ್ಟೇ ಇದ್ದ, ಶ್ರೀರಾಮಕೃಷ್ಣರು ಇರುವವರೆಗೆ ಅಷ್ಟೇ ಇದ್ದ. ಅವರು ಗತಿಸಿದ ನಂತರ ಆತನು ಕೂಡ ದೇಹ ಬಿಟ್ಟ. ಆ ನಂತರ ಗೊತ್ತಾಯಿತು ಆ ಮ ಮಹಾಶಯನ ಪೂರ್ಣ ಹೆಸರು ಮಹೇಶ್ ಚಂದ್ರ ಗುಪ್ತ.
ಅಂಥ ಅದ್ಭುತವಾದ ಒಂದು ನೆನಪನ್ನ ಇವತ್ತು ಬಸವರಾಜ್ ಎಲಿಗಾರ್ ಅವರು, ಯಾಕೆ ಆ ಪದವನ್ನು ನಾನು ಅಷ್ಟು ಗಂಭೀರವಾಗಿ ತಗೊಂತೀನಿ ಅಂದ್ರೆ, translation is not just adjusting words. ಪದಕ್ಕೆ ಪದ ಹೊಂದಿಸಿಟ್ಟರೆ ಅದನ್ನ ಭಾಷಾಂತರ ಅನ್ನೋದಿಲ್ಲ. ಅದು ನನ್ನೊಳಗೆ ಕುದಿಬೇಕಾಗ್ತದೆ, ನನ್ನೊಳಗೆ ಕುದಿಬೇಕಾಗ್ತದೆ, ಮರು ಹುಟ್ಟನ್ನು ಪಡಿಬೇಕಾಗ್ತದೆ. ಅವಾಗ ಮಾತ್ರ ಒಂದು ಸಮರ್ಥ ಟ್ರಾನ್ಸ್ಲೇಷನ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಅವರು ಬಹಳ ಅದ್ಭುತವಾದ ಟ್ರಾನ್ಸ್ಲೇಷನ್ ಮಾಡಲಿದ್ದಾರೆ ಅನ್ಲಿಕ್ಕೆ ಸಾಕ್ಷಿ ಏನು? ಅವರು ನನ್ನ ಗೆಳೆಯ ಅಂತೇಳಿ ನಾನು ಅಗ್ಗಡಿಸಿಕೊಂಡು ಮಾತಾಡ್ಲಿಕ್ಕೆ ಆಗೋದಿಲ್ಲ. ನನಗೊಬ್ಬ ಗುರುಗಳಿದ್ದಾರೆ, ಅವರ ವಯಸ್ಸೀಗ ತೊಂಬತ್ತೆರಡು. ಅವರನ್ನ ಡಾಕ್ಟರ್ ಸಿ ಆರ್ ವೈ ಅಂತೇಳಿ. Almost he has translated the whole Basava Vangmaya into English. ಅಂಥವ್ರೊಬ್ರು ಇವರ ಭಾಷಾಂತರವನ್ನ ನಾವು ಅವರಿಗೆ ಕಳಿಸಿಕೊಟ್ಟಾಗ ಎಷ್ಟು ಖುಷಿ ಪಟ್ರಂದ್ರೆ, ಅರ್ಮೆಡೋ ಮ್ಯಾನೇಜರ್ಸ್ನ ನಂತರ, ಕೆ ಆರ್ ಶ್ರೀನಿವಾಸ ಅಯ್ಯಂಗಾರರ ನಂತರ, ಅಥವಾ ಇದುವರೆಗೆ ಸೊಕಾಲ್ಡ್ ಎಸ್ಟಾಬ್ಲಿಷ್ಡ್ ಭಾಷಾಂತರಕಾರ ಅಂತ ಏನದರೆ ಅವರ ನಂತರ ನಾನು ಒಬ್ಬ ಪ್ರಬುದ್ಧ ಭಾಷಾಂತರಕಾರನ ಬಸವರಾಜರಲ್ಲಿ ನೋಡಿದ್ದೀನಿ ಅಂತ ಒಂದು. He is professor emeritus. ನಮ್ಮ ರಾಜ್ಯದಲ್ಲಿ ಕೆಲವೇ ಜನ ಪ್ರೊಫೆಸರ್ ಎಮಿರಿಟಸ್ ಇದ್ದಾರೆ, ಅದರಲ್ಲಿ ಡಾಕ್ಟರ್ ಸಿ ಆರ್ ವೈ ಒಬ್ಬರು. ಅಂಥ ಒಂದು ಅಪರೂಪದ ನನಗೆ ಬಸವರಾಜ್ ಅವರನ್ನು ಇವತ್ತು ಇಲ್ಲಿ ನಿಲ್ಲಿಸುವ ಉದ್ದೇಶ ಏನಂತಂದ್ರೆ, ಗೆಳೆಯರು ಇಲ್ಲಿ ಇರ್ತಕ್ಕಂಥವರೆಲ್ಲರೂ ಒಂದೊಂದು ಸಾಂಸ್ಥಿಕ ಸ್ವರೂಪದಲ್ಲಿರೋರು, ಕನ್ನಡ ಪರ ಸಂಘಟನೆಗಳಿಂದ ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ವಚನದ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮ ಕೃಷಿಯನ್ನ ನೋಡಿ, ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ವಚನಗಳನ್ನ ನಾನು ಭಾಷಾಂತರಿಸ್ತೇನೆ ಅಂತಕ್ಕಂಥ ಒಂದು ದೊಡ್ಡ ಪ್ರತಿಜ್ಞೆಯನ್ನ ಮಾಡಿದ್ರು. It's not easy. ವಚನಗಳನ್ನ, ಎಸ್ಪೆಷಲಿ ತತ್ವಪದಗಳನ್ನ ಮತ್ತು ವಚನಗಳನ್ನ ಭಾಷಾಂತರಿಸೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ನಾನು ಮಾಡಿದ ಸಣ್ಣ ಕೆಲಸ ಏನಂದ್ರೆ, ಅವರ ಒಂದು ವಚನವನ್ನ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಸಿಲೆಬಸ್ ಮಾಡಿದೆ. ಇವತ್ತು ನಲವತ್ತೈದು ಸಾವಿರ ವಿದ್ಯಾರ್ಥಿಗಳು ಆ ವಚನವನ್ನು ಇಟ್ಕೊಂಡು ಪರೀಕ್ಷೆಯನ್ನ ಬರೀತಾರೆ. ಸೊ ಈ ಎಲ್ಲ ಅಪರೂಪದ ನೆನಪುಗಳಿಗೆ ನನಗೊಂದು ಕ್ಷಣ ಅಲ್ಲಿ ಕೂತ್ಕೊಂಡಾಗ ಅಮಿತಾಬ್ ಬಚ್ಚನ್ ಅಪ್ಪ ಒಂದು ಆತ್ಮಕಥೆ ಬರೆದ ಟೈಟಲ್ ಏನಿಡಬೇಕು ಏನಿಡಬೇಕು ಚಿಂತೆ ಮಾಡ್ತಾ ಇದ್ರು. ಅವಾಗ ಅವನಿಗೆ ತಲೆಗೆ ಬಂತು ಟೈಟಲ್, ಕ್ಯಾ ಭೂಲು ಕ್ಯಾ ಯಾದ್ ಕರು. ಅದ್ರ ಹೆಸರು ಕ್ಯಾ ಭೂಲು ಅವ್ರು ಕ್ಯಾ ಯಾದ್ ಕರು. ಸೊ ಇವತ್ತಿನ ಇವತ್ತಿನ ಸಮಾರಂಭ ಹೇಗಿದೆ ಅಂದ್ರೆ, ಗುರುಗಳ ಬಗ್ಗೆ ಮಾತಾಡ್ಲಾ, ಅವರೊಂದಿಗೆ ನಾನು ನಲವತ್ತು ವರ್ಷದ ದೀರ್ಘ ದಾರಿಯನ್ನ ಕಳೆದಿದ್ದೆ. ಅವ್ರು ಹೇಳಿದ್ದೊಂದು ಘಟನೆ ನೆನಪಾಗ್ತದೆ. ಹೆಂಡತಿಗೊಬ್ಬ ಗಂಡ ಹೇಳ್ದ, ನೋಡು ಬಾಗಿಲಾಗಿಲ್ಲ ಎಲ್ಲ ಭದ್ರವಾಗಿ ಮಲಗಿಕೋ, ನಾನು ಇವತ್ತು ಸಮುದ್ರ ನೋಡಿ ಬರ್ತೇನೆ. ಆ ಸಮುದ್ರ ನೋಡ್ಲಿಕ್ಕೆ ಕೊಟ್ಟಿದ್ದೆ.
ಗಂಡ ವಾರಗಟ್ಟಲೆ ಹೋಗಿ ರಿಟರ್ನ್ ಬಂದ. ಬಂದ್ಮೇಲೆ ಕೇಳಿದ್ಲು ಹೆಂಡತಿ, ಸಹಜವಾದ ಕುತೂಹಲ, ಅಲ್ರಿ ಜೀವನ ಸಂಗಾತಿಯಾದ ನನ್ನನ್ನ ಮನೆಯಲ್ಲಿ ಬಿಟ್ಟು ಆ ಸಮುದ್ರ ನೋಡ್ಲಿಕ್ಕೆ ಹೋಗಿದ್ರಲ್ಲ, ಅಲ್ಲಿ ಏನಿತ್ತು ಸಮುದ್ರದಲ್ಲಿ? ಗೊತ್ತಾಗ್ಲಿಲ್ಲ ಅಂತ. ಹೋಗ್ಲಿ, ಅದರ ಸೌಂಡ್ ನಿಮಗೆ ಹೇಗೆ ಅನಿಸ್ತು? ಗೊತ್ತಾಗ್ಲಿಲ್ಲ. ಹೋಗ್ಲಿ, ಅದರ ದೃಶ್ಯ ಹೇಗಿತ್ತು, ಅದರ ಅದರಿಂದ ಏನು ಅನುಭೂತಿಯನ್ನು ಪಡೆದ್ರಿ? ಅದು ಗೊತ್ತಾಗ್ಲಿಲ್ಲ. ರಾಮಕೃಷ್ಣ ಪರಮಹಂಸರು ತೀರ್ಕೊಂಡಾಗಲೂ ಕೂಡ ಇಂಥದೇ ಘಟನೆ ನಡೀತು. ನಾಟಕ ಮಾಡಬೇಕು, ಪರಮಹಂಸರನ್ನ ಇಟ್ಕೊಂಡು ನಾಟಕ ಮಾಡಬೇಕು, ಎಲ್ಲಾ ಪಾತ್ರಗಳು ಫಿಕ್ಸ್ ಆದವು, ಒಂದು ಪಾತ್ರ ಬಾಕಿ ಉಳಿತು. ಯಾವುದು? ಪರಮಹಂಸರ ಪಾತ್ರ. ಮೀಟಿಂಗ್ ನಡೆದಿತ್ತು ಕಲ್ಕತ್ತಾದಲ್ಲಿ, ಎಲ್ಲಾ ಪಾತ್ರಗಳ ಆಯ್ಕೆ ಆದವು. ವಿವೇಕಾನಂದರು ಮಾತ್ರ ಅದನ್ನು ಮಾಡಬಲ್ಲರು, ಯಾರು ಆ ಪಾತ್ರವನ್ನು ಮಾಡಬಲ್ಲರು ಅಂತ ಹೇಳೋರು ವಿವೇಕಾನಂದರು ಒಬ್ಬರೇ. ಇನ್ನೇನ್ ಮೀಟಿಂಗ್ ಮುಗಿಬೇಕು, ಒಬ್ಬ ಕುಡುಕ ಬಂದು ಕೂತ್ಕೊಂಡ. And Vivekananda said he will play the role of Sri Ramakrishna. ಅವ್ರು ಹೇಳಿದ್ರು, ಇವನು ರಾಮಕೃಷ್ಣರ ಪಾತ್ರವನ್ನ ಮಾಡ್ತಾನೆ. ಬಹುತೇಕ ಗುರುಗಳ ಆಯ್ಕೆ ನನ್ನಿಂದ ಹಿಂಗಾಗಿರಬಹುದೇ. Why he has chosen me to write something about ಅವರ ಬಗೆಗೆ ಬಹಳ ದೊಡ್ಡ ಬದುಕು, ಅದನ್ನೇ ಪದಗಳಲ್ಲಿ ಹೇಳಲಿಕ್ಕಾಗೋದಿಲ್ಲ, ಸಮಕಾಲೀನ ಯಾರೊಂದಿಗೂ ಕಂಪೇರ್ ಮಾಡ್ಲಿಕ್ಕಾಗೋದಿಲ್ಲ, ಬರುವ ಕಾಲದ ಬಗೆಗೆ ನಮಗೆ ಗೊತ್ತಿಲ್ಲ. ಅಂಥ ಒಬ್ಬ ಸಂತ ನಮ್ಮ ಮಧ್ಯೆ ಆಗಿ ಹೋದ್ರು. ಸರಿಯಾಗಿ ಗೆಳೆಯ ನೆನಪಿಸಿದಂತೆ ಬಲವಂತರಾಯರ ನೆನಪಿಗೆ ಹೋಗ್ಬೇಕು ನಾನು. ನನ್ನ ಗಾಂಧಿ ನೋಡಿ, ಯಾವುದು ಔಟ್ ಡೇಟೆಡ್, ಯಾವುದನ್ನ ಹೇಳಲಿಕ್ಕೆ ನಮ್ಮ ಮಕ್ಕಳು ಇವತ್ತು ಮುಜುಗರ ಪಟ್ಕೊಂಡು ಆ ಸ್ಥಾನದಲ್ಲಿ ಸಿನಿಮಾ ಹೀರೋಗಳನ್ನ, ಹೀರೋಯಿನ್ಸ್ಗಳನ್ನ ತಂದು ಸ್ಥಾಪನೆ ಮಾಡ್ತಾ ಇದ್ದಾರೆ, ಅಂಥವುಗಳನ್ನೇ ಬರಿತಾ ಬಂದವನು ನಾನು. ಯಾವ ಪುಸ್ತಕವನ್ನ ಬಲವಂತರಾವ್ ಪಾಟೀಲ್ ಬಿಡುಗಡೆ ಮಾಡಿದ್ರು, ಅದು ಏಳು ಮುದ್ರಣ ಬಂತು. ಏಳನೇ ಮುದ್ರಣವನ್ನ ಈ ಬಸವರಾಜ ಎಲಿಗಾರ್ ಅವರು ಬಿಡುಗಡೆ ಮಾಡಿದ್ರು ಬಿಜಾಪುರದಲ್ಲಿ. ಅದು ನನ್ನ ನೂರನೆಯ ಕೃತಿ, ನೂರ ಒಂದನೆಯ ಕೃತಿ, ಯೋಗಸ್ಥ ನೂರ ಎರಡನೆಯ ಕೃತಿ. ಇದು ಮನೆ ಮನೆಗೂ ಮುಟ್ಟಬೇಕಾಗಿದ್ದಕ್ಕೆ ಅವರು ಸಾಮಾನ್ಯರ ಮಧ್ಯದಿಂದ ಬಂದವರು, ಸಾಮಾನ್ಯರ ಮಧ್ಯದಲ್ಲಿ ಹೋಗ್ತಾರೆ. ಸುಮ್ಮನೆ ಇವತ್ತು ಬೆಳಗಿನ ಒಂದು ನನಗೆ ಆಶ್ಚರ್ಯ ಬಿಡ್ತು, ಯಾವುದೋ ಒಂದು ಹಳ್ಳಿಯಲ್ಲಿ ಐದು ಸಾವಿರ ಜನ ಕೂಡುವ ಮಟ್ಟಕ್ಕೆ ಅದು ಇವತ್ತು ಪಬ್ಲಿಸಿಟಿ ಪಡೀತಾ ಇದೆ. Because not because ಈ ಅವರು ಯಾವುದನ್ನು ಉಪದೇಶ ಮಾಡಲಿಲ್ಲ, ಬದಲಾಗಿ ಒಂದು ಬದುಕನ್ನ ಅಷ್ಟು ಸ್ವಚ್ಛವಾಗಿ, ಸರಳವಾಗಿ, ತಿಳಿ ತಿಳಿಯಾಗಿ ಬದುಕಿದ್ರು. ಎಷ್ಟು ಚೆನ್ನಾಗಿ ಬದುಕಿದ್ರು ಅಂದ್ರೆ ಅದನ್ನ ಡಿಫೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇದರ ಹಿಂದೆ ಬಹಳಷ್ಟು ಜನಗಳು ಕೆಲಸ ಮಾಡಿದ್ದಾರೆ. ಕನಿಷ್ಠ ನಾನು ಬಿಜಾಪುರ ಕಾರ್ಯಕ್ರಮದ ಎಷ್ಟು ಎರಡು ತಿಂಗಳಾಯ್ತು, ಎರಡು ಎರಡೂವರೆ ತಿಂಗಳಾಗಿರ್ಬೋದು. ನನಗೂ ನನ್ನ ಹೆಂಡತಿ, ನಮ್ಮ ಶ್ರೀಮತಿಯವರು ಬಂದಿದ್ದಾರೆ, ಪದ್ಮಶ್ರೀ ಅವರು, ಸಾಹೇಬರು ನನ್ನ ಅಧಿಕಾರಿಗಳು, ಅವರು ಎದುರುಗಡೆ ಕೂತಿದ್ದಾರೆ. ಈ ಎರಡು ತಿಂಗಳ ಅವಧಿಯಲ್ಲಿ ರಾತ್ರಿ ಎರಡು ಗಂಟೆ ಒಳಗಡೆ ಮಲಗಿದ ನೆನಪಿಲ್ಲ ನಮಗೆ. ನಿನ್ನೆ ಮೊನ್ನೆಯಿಂದ ಒಂಥರ ಏನೋ ಏ ಖಾಲಿಯಾಗ್ಬಿಟ್ಟಿವಲ್ಲ, ಕೆಲಸ ಇಲ್ಲಲ್ಲ. Almost up to one thirty two o'clock ಅದನ್ನು ಬರೀತಾನೇ ಇದ್ದೀವಿ. Two hundred eighty eight pages ಅದು ಸ್ವರೂಪ ಪಡೀತು. ಇನ್ನೊಂದು ಸಂತೋಷದ ಸಂಗತಿ ಅಂದ್ರೆ, ಈ ಪ್ರಪಂಚದಲ್ಲಿ ಒಳ್ಳೆಯದರ ಹಸಿವು ಎಷ್ಟಿದೆ ಅನ್ನಲಿಕ್ಕೆ ಸಾಕ್ಷಿ ಈ ಕೃತಿ. ಇಲ್ಲಿ ಜಯಶ್ರೀ ಹಿರೇಮಠ ಅವರು ಕೂತಿದ್ದಾರೆ, ಅವರು ಪ್ರೈಮರಿ ಸ್ಕೂಲ್ ಟೀಚರ್, ಅವರು ಅದರ ಅಕೌಂಟ್ ಅನ್ನು ಇಟ್ಟಿದ್ದಾರೆ. ಇದುವರೆಗೆ ಎಪ್ಪತ್ತೊಂದು ಸಾವಿರ ರೂಪಾಯಿಯ ಪುಸ್ತಕ ಮುಂಗಡ ಬುಕ್ ಆಗಿದೆ. ಅದು four hundred copies have been sold. ಇದು ಬಹಳ ದೊಡ್ಡ ಸಂಗತಿ ಅಲ್ಲ. ನಮ್ಮ ಸಂಕಲ್ಪ ಒಂದು ಲಕ್ಷ. Okay, we are going to reach one lakh audience readers. ಅದು ಮುಟ್ತೇವೆ. ನಿಮ್ಮೆಲ್ಲರ ಪ್ರೀತಿ, ಭರವಸೆ ಬಹಳ ಮುಖ್ಯವಾದದ್ದು. ಈ ಕಾರ್ಯಕ್ರಮವನ್ನು ಆಗು ಮಾಡಿದವರು ಗೆಳೆಯ ವಿಶ್ವನಾಥ್. ಬಸವ ಜಯಂತಿ ಮಾಡೋದಿದೆ ಅಂದ್ರು. ನಾನು ಅಂದೆ, ಅದಕ್ಕೆ ನನ್ನನ್ನ ಗೆಸ್ಟ್ ಆಗಿ ಹಾಕೊಂಡಿದ್ರು ಬೇಡ, ನನ್ನ ಗುರುಗಳನ್ನ ಗೆಸ್ಟ್ ಮಾಡಿ ಹಾಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು ಯಾರು ಅಂದ್ರೆ ಸಿದ್ದೇಶ್ವರ ಸ್ವಾಮಿಗಳು, ನಾನಲ್ಲ. ನಾನು ಬಹಳ ಚಿಕ್ಕವನು. ಅಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿರುವ ಗೆಳೆಯ ವಿಶ್ವನಾಥ್ ಗುಂಡಿಗೆರೆ, ನನ್ನ ಪ್ರೀತಿಯ ಕವಿ ಕೂಡ. ಬಹಳ ಅಜ್ಞಾನದಿಂದ ಮಾತಾಡಿದ್ರು ಬಸವರಾಜ್ ಎಲಿಗಾರ್. ಅವರ ಭಾಷಣ ಬಹುತೇಕ ಇನ್ನು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಅಲ್ಲ ಸರ್, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಗೆ ನೆಕ್ಸ್ಟ್ ಸೆಷನ್ ಇದೆ. That will be the wonderful session where we will discuss all the great ಸೂಳೆ ಸಂಕವನಿಂದ ಎಲ್ಲರೂ ಬಂದುಬಿಡ್ತಾರೆ. ಅಂಥ ಒಬ್ಬ ಅಪರೂಪದ ವಚನ ಭಾಷಾಂತರಕಾರನ ನಮಗೆ ಬೆಂಗಳೂರು ತೋರಿಸ್ಬೇಕು ಅಂತಕ್ಕಂಥ ಹಂಬಲ ಇತ್ತು. ಒಂದು ಕ್ಲಾಸೆಟ್ ಒಳಗೆ ತೋರಿಸ್ಬೇಕು, ಅದು ಕೂಡ ಸಾಧ್ಯ ಆಗಿದೆ. ಪಿನಾಕಪಾಣಿಯವರು ನಿಜಕ್ಕೂ ಬರಿಗಾಲಿನಿಂದ, ಇದು ಸಂತರು ಮುಟ್ಟಿದ ನಾಡು ಅನ್ನುವ ಸಣ್ಣ ಪ್ರಜ್ಞೆ, ವಚನ ಸಾಹಿತ್ಯಕ್ಕಾಗಿ ಇಡೀ ಬದುಕನ್ನ ಮುಡಿಪಾಗಿಟ್ಟಿರ್ತಕ್ಕಂಥ ಒಬ್ಬ ಕಾಯಕ ಯೋಗಿ. ಇವತ್ತು ಪಿನಾಕಪಾಣಿಯವರೆಗೂ ಬಸವರಾಜ್ ಅವರಿಗೂ ಕನೆಕ್ಟ್ ಆಗಿಬಿಡ್ತು, ನನ್ನ ಕೆಲಸ ಮುಗೀತು. ನಾವು onwards I need not to do anything. He will carry the legacy of Basavaraj's translation. Balwantrao Patil ಬಹಳ ಸೌಜನ್ಯದ ಮನುಷ್ಯ, ಬಹಳ ಸೌಜನ್ಯದ ಅಧಿಕಾರಿ. ಕನ್ನಡ ಅಂಡ್ ಕಲ್ಚರ್ ಡಿಪಾರ್ಟ್ಮೆಂಟ್ ಒಬ್ಬರು ಹಿಂಗೆ ಇರ್ತಾರ ಅಂದ್ರೆ ಆಶ್ಚರ್ಯ ಪಡುವಷ್ಟು ಸರಳವಾಗಿರ್ತಕ್ಕಂಥವ್ರು. ಅವರು ಅವರು ಕೂಡ ನಮ್ಮೊಂದಿಗಿದ್ದಾರೆ. ಎಲ್ಲಿ ಮಾಡೋದು ಕಾರ್ಯಕ್ರಮ? ಕಾರ್ಯಕ್ರಮ ಬಹಳ ಮಾಡ್ತೀವಿ ನಾವು, ಆದ್ರೆ ಬಸವರಾಜನ್ ಕಮ್ಯುನಿಕೇಟ್ ಆಗ್ತಕ್ಕಂಥ ಒಂದು ವೇದಿಕೆ ಇದು ಯಾಕೋ ನನಗೆ ಬಹಳ ಖುಷಿ. ಪಂಚಾಕ್ಷರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವಳ ಮಗಳು ಕಲಾವಿದೆ ಅನ್ನೋದು ಬಹಳ ಖುಷಿಯಾಗಿರ್ತಕ್ಕಂಥ ಸಂಗತಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ದೇವೇಂದ್ರ ಕುಮಾರ್ ಪತ್ತಾರ್ ಅವರು ನನ್ನ ಬಹಳ ಪ್ರೀತಿಯ ಸಿಂಗರ್ ಅವರು. ಅವರು ಎಸ್ಪೆಷಲಿ ನಾನು ಇವತ್ತು ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯೊಳಗೆ ಕಿವಿ ಇದ್ದು ಕೇಳಲೇ ಕರಿಯರಯ್ಯ, ಇದು ಬಹಳ ಅದ್ಭುತವಾದ ವಚನ. ಎಲ್ಲಾ ಕೊಟ್ಟಿದ್ದಾನೆ ದೇವರು, ಆದ್ರೆ ಯಾಕೆ ಹಿಂಗ ಆಗ್ತಾ ಇದೆ, ಇದು ಯಾಕೆ ಎಡವಟ್ಟಾಗ್ತಾ ಇದೆ ಅಂತೇಳಿ ಒಂದು ಚಂದದ ವಚನ ಅದನ್ನ ಹಾಡ್ತಾರೆ ಅಂದ್ಕೊಂಡಿದ್ದೆ. ಬೇರೆ ವಚನಗಳನ್ನು ಹಾಡಿದ್ರು. ಅವರು ನಮ್ಮ ಜೊತೆ ಇದ್ದಿದ್ದು. ಅವರ ಶ್ರೀಮತಿ ಬಹಳ ಒಳ್ಳೆಯ ಕವಯತ್ರಿ, ಅವರು ಕೂಡ ನಮ್ಮೊಂದಿಗಿದ್ದಾರೆ. ಮುಖ್ಯವಾಗಿ ಹಾಲಿ ಮತ್ತು ಮಾಜಿ ಇಬ್ಬರು ಪ್ರಾಂಶುಪಾಲರುಗಳ ಮಧ್ಯೆ ನಾನು ನಿಂತುಕೊಂಡು ಮಾತಾಡ್ತಾ ಇದ್ದೇನೆ. ಸೊ ಇಬ್ಬರು ಕೂಡ ಕಾನೂನನ್ನ ಮೀರಿ ನನ್ನನ್ನ ಅಲ್ಲಿ ಇಳಿಸ್ಲಿಕ್ಕೆ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವ್ರು ನಮ್ಮ ಎಕ್ಸ್ಪೆಕ್ಟೇಷನ್ ಲೇಖಕರದು ಕಲಾವಿದರಿಗೆ ಏನಿರ್ತದೆ ಕುಮಾರ, ಒಂದ್ ಸ್ವಲ್ಪ ಹೊರಗಡೆ ಹೋಗಿ ಒಂದು ಭಾಷಣ ಹೊಡೆದು ಬರ್ಬೇಕು, ಅದಕ್ಕೊಂದ್ ಸ್ವಲ್ಪ ಸಾಹೇಬ್ರು ಸಿ ಎಲ್ ಹಾಕ್ಬಾರ್ದು ಅಂತ ಇರ್ತದೆ ಅಷ್ಟೇ. That is the only like ಅಷ್ಟಾಗ್ತದೆ ಅಂದ್ರೆ ಸಾಕು. ನಾವೇನು ಇಲ್ಲಿ ಗಾಡಿ ಓಡಿಸೋರಲ್ಲ, ಇಸ್ಪೀಟ್ ಆಡೋರು ಅಲ್ಲ, ರಾಬರಿ ಮಾಡೋರಲ್ಲ. ಇಲ್ಲಿ ಭಾಷಣ ಮಾಡದೆ ಇದ್ರೆ ಇನ್ನೊಂದು ಕಡೆ ಭಾಷಣ ಮಾಡ್ತಾ ಇದ್ದಾರೆ. So thank you for understanding this language. ಪ್ರೀತಿಯಿಂದ ಶರಣು ಸಬ್ರದರ್ ಬಂದಿದ್ದಾರೆ, ಬಿಜಾಪುರದವರು ಬಹಳ ದೊಡ್ಡ ಸಂಘಟಕರು. ಶಶಿಗೆ ನಮ್ಮ ಶಶಿರ ಇದ್ದಾರೆ, ತನೂಜ್ ಇದ್ದಾರೆ. ಇಲ್ಲೊಬ್ರು ಇದು ನೋಡಿ ಎದುರುಗಡೆ ಕೂತಿದೆ ಬಾಡಿ, it's wonderful body. ಯಾಕಂದ್ರೆ ಅವರು ಒಂದು ಥಿಯೇಟರ್ ಕಟ್ಟಿದ್ದಾರೆ ನೋಡಿ, ಅದ್ರ ಹೆಸರೇ ಮಹಾಮನೆ. ಮಹಾಮನೆ ನೋಡ್ಬೇಕಾದ್ರೆ ಕಲ್ಯಾಣಕ್ಕೆ ಹೋಗ್ಬೇಕಾಗಿಲ್ಲ, ಈ ಮಹಾಮನೆಯನ್ನು ಭೇಟಿಯಾದ್ರೂ ಕೂಡ ಸಾಕಷ್ಟು ಬಸವದ ಒಂದು ಸ್ಪರ್ಶ ಸಿಗ್ತದೆ. ಇನ್ನೊಬ್ರು ಮೋಸ್ಟ್ ಹಠಮಾರಿ, ಬಿಜಾಪುರ ಜಿಲ್ಲೆ ಜನ ಹೆಂಗಿರ್ತಾರೆ ಅನ್ಲಿಕ್ಕೆ ಇಲ್ಲೊಬ್ರು ಸಾಕ್ಷಿ ಇದ್ದಾರೆ. ಇವ್ರ ಹೆಸರು ಸಿದ್ದರಾಮ ಉಪ್ಪಿನ ಅಂತೇಳಿ. ಈ ಸಿದ್ದೇಶ್ವರ ಸ್ವಾಮೀಜಿಯವರನ್ನ ಮೊಟ್ಟ ಮೊದಲಿಗೆ ಆಲ್ಮೇಲ್ ಪ್ರದೇಶಕ್ಕೆ ಕರ್ಕೊಂಡು ಹೋದವರು ಇವರು. ಇವರು ಸ್ವಲ್ಪ ಲೇಟ್ ಮಾಡ್ಬಂದ್ರೆ ಅವ್ರು ನಡ್ಕೊಂತ ಹೋಗ್ಬಿಟ್ಟಿದ್ರಂತೆ, ರಸ್ತೆ ಮೇಲೆ ಹೊರಟು ಬಿಟ್ಟಿದ್ರಂತೆ. ಲಂಕೇಶನನ್ನ ಮೊಟ್ಟ ಮೊದಲಿಗೆ ನನ್ನ ಜಿಲ್ಲೆಗೆ ಪರಿಚಯಿಸಿರ್ತಕ್ಕಂಥ ವ್ಯಕ್ತಿ ಸಿದ್ದರಾಮ ಉಪ್ಪಿನ. ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ನನ್ನ ಮತ್ತೆ ಯಾರಾದರೂ ಹೆಸರುಗಳನ್ನು ಬಿಟ್ಟರೆ ದಯವಿಟ್ಟು ಕ್ಷಮಿಸಬೇಕು. ಅವರ ಶ್ರೀಮತಿ ಬಹಳ ರೇವತಿ ಉಪ್ಪಿನ ಬಹಳ ದೊಡ್ಡ ಲೇಖಕಿ. ಅವರೆಲ್ಲ ಹಂದಿಗನೂರು ಸಿದ್ದರಾಮಪ್ಪನ ಹಿನ್ನೆಲೆಯಿಂದ ಬಂದವರು. ಸಿದ್ದೇಶ್ವರ ಅಪ್ಪಾಜಿಯವರು ತಂದೆ ಕೂಡ ಪೇಂಟರ್ ಆಗಿದ್ರು. ನಾಟಕ ಕಂಪನಿಗಳಲ್ಲಿ ಪೋಸ್ಟರ್ಗಳನ್ನು ಬರೀತಾ ಇದ್ರು ಅವರ ತಂದೆ. ಅಂಥವರ ಒಬ್ಬ ಮಗ ಜಗತ್ತಿಗೆ ಸಂಚಲನ ಉಂಟು ಮಾಡುವಂತ ಒಂದು ಬಣ್ಣ, ರಂಗದೇ ಬಸಂತಿ ಅಂತಾರಲ್ಲ, ಅಂತ ಒಂದು ಬಣ್ಣ ಎರಚಿ ಹೋಗ್ಬಿಟ್ರಲ್ಲ, ಅದನ್ನ ಅಳುಕದಂತೆ ಅರ್ಥೈಸಿಕೊಳ್ಳುವ ನಿಟ್ಟಿನಲ್ಲಿ ಈ ಬಸವ ಜಯಂತಿ ನಮ್ಮನ್ನೆಲ್ಲ ನಡೆಸ್ಕೊಂಡು ಹೋಗ್ಲಿ. ಅಲ್ಲೊಬ್ಬ ಹುಡುಗ ನಿಂತಿದ್ದಾನೆ ಮಹೇಶ್ ಅಂತ ಹೇಳಿ. ಅವನು ಹೇಳ್ದ, ಸರ್ ಕರ್ನಾಟಕದ ಬಸ್ ಸ್ಟ್ಯಾಂಡ್ಗಳ ಮೂಲೆ ಮೂಲೆಗೂ ನಿಂತು ನಾನು ಯೋಗಸ್ಥವನ್ನ ಮುಟ್ಟಿಸ್ತೇನೆ. We need such people. ಅಂತ ಜನಗಳು ಬೇಕಾಗ್ತಾರೆ, ಅಂತ ಗೆಳೆಯರು ಬೇಕಾಗ್ತಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಸಮಯ ತುಂಬ ತಗೊಂಡಿದ್ದೇವೆ. ಪ್ರಸಾದ ವ್ಯವಸ್ಥೆ ಇದೆ, ಅದನ್ನ ಸ್ವೀಕಾರ ಮಾಡಿ ಬಂದಿರತಕ್ಕಂಥ ತಮಗೆಲ್ಲ ನನ್ನ ವಂದನೆಯನ್ನು ಹೇಳಿ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.